ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯುಗ ಪರಿವರ್ತನೆಯನ್ನು ಮಾಡ್ತಕ್ಕಂಥದ್ದು ಹೇಗೆ, ಯುಗ ಅಂದರೆ ಏನು ಅಂತ ಇದರಲ್ಲಿ ತಿಳಿಯೋಣ. ಈಗ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ ಯುಗಗಳು ಅಂದರೆ, ಈ ಕಲಿಯುಗದಲ್ಲಿ ಇದ್ದೇವೆ. ಈ ಯುಗವನ್ನೇ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಹೌದು. ಹೇಗೆ? ಹಾಗಾದರೆ ಹೇಗೆ? ಅದನ್ನೇ ವಿಡಿಯೋದಲ್ಲಿ ನೋಡೋಣ. ಈಗ ಈ ಯುಗ ರಚನೆ ಆಗಿರೋದು ಯಾರಿಂದ? ಸರ್ಕಾರ ರಚನೆ ಯಾರಿಂದ ಆಗಿದೆ? ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ನಿರ್ಮಾಣವಾಗಿರೋದೇ ಈ ಒಂದು ಪ್ರಜಾಪ್ರಭುತ್ವ ಸರ್ಕಾರ. ಪ್ರಜಾಪ್ರಭುತ್ವ ಸರ್ಕಾರ ಎಂದರೇನು? ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ನಿರ್ಮಾಣವಾಗಿರುವ ಸರ್ಕಾರ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ವಾ ಇದರ ಅರ್ಥ. ಹೀಗಿದ ಮೇಲೆ ಯುಗ ನಿರ್ಮಾಣ ಮಾಡಿದವರು ಯಾರು? ಇದೇ ಆತ್ಮಗಳು. ಇವುಗಳಿಗೋಸ್ಕರ, ಇವುಗಳಿಗಾಗಿ, ಇವುಗಳಿಂದಾನೇ ನಿರ್ಮಾಣವಾಗಿರೋದು ಯುಗ. ಹಾಗಿದ್ಮೇಲೆ ಈ ಆತ್ಮಗಳೇ ಈಗ ದೇಹವನ್ನು ಹೊಂದಿರಲಿ, ಇವರೇ ಮೊದಲಿದ್ರು, ಇವರೇ ನಡ್ಕೊಂಡ್ರು, ಇವರೇ ಕರ್ಮ ಫಲಗಳನ್ನು ನಿರ್ಮಾಣ ಮಾಡಿಕೊಂಡ್ರು. ಅಂದರೆ ಬೇರೆ ಯಾರೂ ಇಲ್ಲ. ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಸರ್ಕಾರ. ಆತ್ಮಗಳಿಂದ ಆತ್ಮದ ದೇಹಗಳು ರೂಪಗಳೇನಿದ್ದಾವೆ ಇವುಗಳಿಂದ ಇವುಗಳಿಗಾಗಿ ಇವುಗಳಿಗೋಸ್ಕರ ಯುಗ ಅಲ್ವಾ? ಇವುಗಳಿಂದ ಇವುಗಳಿಗಾಗಿ ಇವುಗಳಿಗೋಸ್ಕರ ಯುಗ. ಹಾಗಿದ್ಮೇಲೆ ಇವುಗಳಿಂದ ಇವುಗಳಿಗಾಗಿ ಇವುಗಳಿಗೋಸ್ಕರ ಯುಗವನ್ನೇನು ನಿರ್ಮಾಣ ಮಾಡ್ಕೊಂಡು ಆಚರಣೆ ಮಾಡ್ಕೊಂಡು ತಂದ್ಕೊಂಡಿದ್ದಾರೆ, ಈಗ ಕ್ರಿಯೇಟ್ ಮಾಡೋಕ್ಕಾಗಲ್ವಾ? ಯುಗ ಪರಿವರ್ತನೆ ಮನುಷ್ಯನಿಂದಾನೇ ತಾನೇ ಆಗಿರೋದು, ಒಬ್ಬರಿಂದ ಖಂಡಿತ ಆಗೋದಿಲ್ಲ. ಎಲ್ಲರೂ ಸೇರ್ಕೋಬೇಕು. ಈಗ ನಾವೆಲ್ಲ ಹಿಂದೆ ಇದ್ದು ಆ ಯುಗಗಳಲ್ಲಿ ಆಚರಣೆ ಮಾಡಿರೋದಕ್ಕೆ ಅಷ್ಟಷ್ಟು ಕರ್ಮಗಳೆಲ್ಲಾನು ಓದ್ಕೊಂಡು ಈಗ ಮತ್ತೆ ನಮಗಾಗಿ ಬಂದಿದ್ದೆ, ನಾವೇ ಆಚರಣೆ ಮಾಡಿದ್ವಿ, ನಮಗೋಸ್ಕರ ನಡ್ಕೊಂಡ್ವಿ, ಜನರಿಂದ ಜನರಿಗೆ ನಮಗಾಗಿ ನಡ್ಕೊಂಡ್ವಿ, ನಮಗೋಸ್ಕರ ಬಂದಿದ್ದೇವೆ. ಈಗಿಲ್ಲಿ ನಮಗೋಸ್ಕರ ನಾವೆಲ್ಲ ಏನಿದ್ದೇವೆ? ಮತ್ತೆ ಯುಗ ಪರಿವರ್ತನೆ. ಯಾವ ಯುಗ ಪರಿವರ್ತನೆ? ಸಾತ್ವಿಕವಾಗಿ, ಸಕಾರಾತ್ಮಕವಾಗಿ. ಎಲ್ಲಂದ್ರಲ್ಲಿ ಹಾನಿ, ನಷ್ಟ, ಭಯಂಕರ ವಾತಾವರಣಗಳು ಏನು ರಚನೆ ಆಗ್ತಾ ಇದ್ದಾವೆ. ಹೆಚ್ಚಿನದಾಗಿ ನಾನು ನಿನ್ನನ್ನು ಕಡಿತೇನೆ, ಮತ್ತು ಆ ಕಡೆಯಿಂದ ಬಂದು ಇಲ್ಲ ನಾನು ನಿನ್ನನ್ನು ತುಣಿತೇನೆ.
ಇದೇ ಹೆಚ್ಚಾಗ್ತಾ ಇರೋದು. ಎಲ್ಲಿಂದ ಎಲ್ಲಿ ನೋಡಿ, ಆ ಒಂದು ಮಾಧ್ಯಮಗಳನ್ನೇ ನೋಡಿ ತೋರಿಸ್ತಾ ಇರ್ತಾರೆ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ. ಮುಖನೇ ಇಲ್ಲ, ಮುಖದ ಲಕ್ಷಣನೇ ಇಲ್ಲ, ಆ ಮನುಷ್ಯನ ಲಕ್ಷಣನೇ ಇಲ್ಲ ಅನ್ನುವ ರೀತಿಯಾಗಿ ಆಚರಣೆ. ನಾನು ನಿಂಗೆ ಹಿಂಗೆ ಹೊಡಿತೇನೆ, ಮತ್ತು ಅವರು ನಾವು ನಿಮ್ಗೆ ಹಿಂಗೆ ಹೊಡಿತೇವೆ. ಈ ಒಂದು ನಡೆನುಡಿಯನ್ನು ನಾವು ಇಡೀ ಮನುಕುಲದಲ್ಲಿ ಎಲ್ಲೆಲ್ಲಿ ಕಾಣ್ತಾ ಇದ್ದೀವಿ. ಯುದ್ಧಗಳಾಗ್ತಾ ಇದೆ ದೇಶ ದೇಶಗಳ ಮಧ್ಯೆ, ಮನುಷ್ಯ ಮನುಷ್ಯನನ್ನು ಸಾಯಿಸ್ತಕ್ಕಂಥದ್ದಾಗ್ತಾ ಇದೆ ರಾಜ್ಯ ರಾಜ್ಯಗಳ ಮಧ್ಯೆ. ಗಡಿ ಆಚರಣೆಗಳ ಬಗ್ಗೆ ನೋಡಿ, ಗಡಿಯಲ್ಲೆಲ್ಲ ನೋಡಿ, ಆ ಗಡಿಗಳಲ್ಲಿ ಎಷ್ಟೆಷ್ಟು ಜೀವಗಳಿಗೆ ನಷ್ಟ ಆಗ್ತಾ ಇದೆ. ಅಂದರೆ ನಾನು ನಿಮ್ಮನ್ನು ಸಾಯಿಸ್ತೀನಿ, ನಾವು ನಿಮ್ಮನ್ನು ಸಾಯಿಸ್ತೇವೆ. ಕ್ರೋಧ, ಮಾತ್ಸರ್ಯ, ಹಗೆ, ದರ್ಪ, ಸುಳ್ಳು, ವಂಚನೆ ಇವೇ ಹೆಚ್ಚಾಗಿ ತಾಂಡವವಾಡ್ತಾ ಇದ್ದಾವೆ. ಹಾಗಾಗಿ ಯುಗ ಪರಿವರ್ತನೆ ಮಾಡೋದು ಹೇಗೆ? ಹಾಗಾದರೆ ಯಾವುದು ಯಾರಲ್ಲಿ ಹಾನಿಯಾಗುತ್ತಿದೆ, ಯಾರಲ್ಲಿ ಹೊಗೆಯನ್ನು ಉತ್ಪನ್ನ ಮಾಡುತ್ತಿದೆ, ಅವರೇ ನೀರು ಕುಡಿಬೇಕು. ಉಪ್ಪು ತಿಂದವ ನೀರು ಕುಡಿಬೇಕು. ಹೇಗೆ? ಯಾರಿಗೆ ಯಾವ ರೀತಿಯಾದಂಥ ವಿಷಯಗಳು ಬರ್ತಾ ಇದೆ ಅದನ್ನು ನೀವೇ ಶಮನ ಮಾಡ್ಕೋಬೇಕು. ಅದಕ್ಕೆ ಬೇರೆ ಔಷಧಿ ಇಲ್ಲ. ಮನುಷ್ಯನಿಗೆ ಸುಸ್ತಾದರೆ ಮೆಡಿಕಲ್ಗೆ ಹೋಗಿ ಮಾತ್ರೆ ತಗೋತಾನೆ, ಮನುಷ್ಯನಿಗೆ ಸುಸ್ತಾದರೆ ಡ್ರಿಂಕ್ಸ್ ಹೋಗಿ ಮಾಡ್ಬೋದು, ಮನುಷ್ಯನಿಗೆ ಸುಸ್ತಾದರೆ ಯಾವುದೋ ಒಂದು ಎನರ್ಜೆಟಿಕ್ಕು ಆಹಾರ ಸೇವನೆ ಇತ್ಯಾದಿ ಏನಾರು ಒಂದು ಮಾಡ್ಕೋತಾರೆ ಅಲ್ವಾ? ಇದೆಲ್ಲ ಯಾರಿಂದ ಉತ್ಪನ್ನ ಆಗ್ತಾ ಇದೆ? ಎಲ್ಲೂ ಕಾಣಿಸೋದಿಲ್ಲ ಇವು. ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ವಂಚನೆ, ಈ ಸಮಸ್ಯೆ ಇವೆಲ್ಲ ಏನಿದ್ದಾವೆ ಇವು ಯಾರಿಗೂ ಕಾಣಿಸೋದೇ ಇಲ್ಲ. ಇವುಗಳು ನಿಮ್ಮಲ್ಲೇ ಇರ್ತಾವೆ, ನಿಮ್ಮೊಳಗಡೆ ಹುಡ್ಕೋದು ಹೇಗೆ ಅಂಥದ್ದೇನು ಇನ್ನೂ ಯಾರು ಕಂಡುಹಿಡ್ದಿಲ್ಲ. ಹಿಂಗೆ ಹಿಂಗೆ ಇಟ್ಕೊಂಡು ಗ್ಲಾಸ್ ಇಟ್ಕೊಂಡು ಸ್ಕ್ಯಾನ್ ಮಾಡಿ ಐಡೆಂಟಿಫಿಕೇಷನ್ ಮಾಡ್ತಾರಲ್ವಾ, ಏನೇನಾದ್ರು ಬಚ್ಚಿಟ್ಕೊಂಡಿದ್ದಾರಾ, ಅಪರಾಧಗಳನ್ನ ಮಾಡ್ತಾ ಇದ್ದಾರಾ, ಡ್ರಗ್ಸು ಇತ್ಯಾದಿ ಮಾರಾಟ ಮಾಡ್ತಾ ಇದ್ದಾರಾ, ತಗೋಗ್ತಾ ಇದ್ದಾರಾ, ಹಾಗೆ ಹೇಗೆ ಅಂತ ಹಿಂಗೆ ಚೆಕ್ ಮಾಡೋದಕ್ಕಾರೋ ಅವಿದ್ದಾವೆ. ಇದನ್ನು ಚೆಕ್ ಮಾಡೋದಕ್ಕೆ ಎಲ್ಲಿದ್ದಾವೆ ಇನ್ಸ್ಟ್ರೂಮೆಂಟ್? ಇನ್ನೂ ಬಂದಿಲ್ಲ. ಹಾಗಾಗಿ ಅವರಲ್ಲೇ ಉತ್ಪನ್ನ ಆಗಿರ್ತೋ ಅವ್ರ ಪತ್ತೆ ಮಾಡ್ಕೋಬೇಕು. ಅದನ್ನು ನನ್ನಲ್ಲಿ ಏನು ಉತ್ಪನ್ನ ಆಗಿದೆ ಲೀಸ್ಟ್ ಮಾಡ್ಕೋಬೇಕು, ಯಾವ್ಯಾವ್ದು ಯಾವ್ಯಾವ್ದು. ನಾನೊಂದು ವೀಡಿಯೋ ಮಾಡಿದ್ದೆ, ಕ್ರೋಧ, ಸುಳ್ಳು, ಮೋಸ, ವಂಚನೆ, ಆಲಸ್ಯ, ಇವ್ರಿಗೆಲ್ಲ ದೇಹ ಎಲ್ಲ ಮನುಷ್ಯನ ದೇಹದಲ್ಲಿ ಸೇರ್ಕೊಂಡಿದ್ದಾವೆ ಅಂತ ವೀಡಿಯೋ ಅವಶ್ಯವಾಗಿ ನೋಡಿ. ನಿಮ್ಮಲ್ಲಿ ನೀವು ಲೀಸ್ಟ್ ಮಾಡ್ಕೋಬೇಕು, ನನ್ನಲ್ಲಿ ಏನಿದೆ, ನನ್ನಲ್ಲಿ ಏನಿದೆ, ನನ್ನಲ್ಲಿ ಏನಿದೆ ಅಂತ. ಲೀಸ್ಟ್ ಮಾಡ್ಕೊಂಡ ನಂತರ ಒಂದೊಂದಾಗಿ ಕೈ ಬಿಡ್ತಾ ಬರ್ಬೇಕು, ಪೂರ್ತಿ ಬಿಟ್ಬಿಡ್ಬೇಕು ಶಾಶ್ವತವಾಗಿ. ಯಾವಾಗ ನಿಮ್ಮಲ್ಲಿ ನೀವು ವೈದ್ಯನಾಗಿ ನಿಮಗೆ ನೀವು ಚಿಕಿತ್ಸೆ ಮಾಡ್ಕೋತೀರಾ, ಆಗ ಶಾಂತಿ, ಸಕಾರಾತ್ಮಕತೆ, ಸಹನೆ, ಭ್ರಾತೃತ್ವ, ಹೊಂದಾಣಿಕೆ, ಆ ಕರುಣೆ, ವಾತ್ಸಲ್ಯ, ಜೀವ ಜೀವಗಳ ಮಧ್ಯೆ ಅನುಬಂಧ, ಇದೆಲ್ಲ ಉಂಟಾಗಿ ಮನುಷ್ಯ ಬದುಕಲಿಕ್ಕೆ ಸಾಧ್ಯ.
ಈ ಒಂದು ಸಕಾರಾತ್ಮಕ ವಾತಾವರಣ ನೆಲೆ ಇರಲಿಕ್ಕೆ ಸಾಧ್ಯ. ಆಗ ಗಿಡ ಮರಗಳು ಹೊಗೆಯನ್ನು ಸುಯ್ ಅಂತ ವೆಹಿಕಲಲ್ಲಿ ತಗೊಂಡೋಗಿ ಬಿಟ್ಟು ಆ ಗಿಡ ಎಲ್ಲನೂ ಒಣಗಿಸ್ತಾವಲ್ಲ, ಆ ರೀತಿಯಾಗಿರೋದಿಲ್ಲ. ಎಲ್ಲ ಸುಯ್ ಅನ್ನೋದಕ್ಕೂ ಮುಂಚೆ ಆ ಗಿಡಗಳಿಗೆ ಏನಾರು ಹಾನಿ ಆಗ್ಬೋದು, ಇದನ್ನು ಸ್ವಲ್ಪ ಟೆಸ್ಟ್ ಮಾಡಿಸ್ಕೊಳ್ಳೋಣ, ಈ ಹೊಗೆ ಏನೇ ಬರ್ದ ರೀತಿಯಾಗಿ ನಿಧಾನಕ್ಕೆ ಚಲಿಸ್ಕೊಂಡು ಹೋಗೋಣ, ಇಲ್ಲ ಏನೋ ಒಂದು ಪರಿಶೀಲನೆ ಮಾಡ್ಕೊಂಡು ಹೊಗೆನೇ ಬರದಂಥ ವಾಹನನ ನಾವು ಇಟ್ಕೊಳ್ಳೋಣ ಅಂತ ಅನ್ಬೋದು. ಆ ಮನುಷ್ಯನ ಕರುಣೆ ಅನ್ನೋದು ಬಂದ್ಬಿಡುತ್ತೆ, ಜೀವಗಳಿಗೆ ಹಾನಿ ಮಾಡಬಾರ್ದು ಅಂತ. ಅವು ನಮ್ಮಂಗೆ ಹುಟ್ಟಿದ್ದಾವೆ, ಅವನ್ ಮುರಿದಾಕ್ಬಾರ್ದು, ತೊಂದರೆ ಕೊಡಬಾರ್ದು, ಇದು ಬಂದ್ಬಿಡುತ್ತೆ ಕರುಣೆ. ಆಗ ಮನುಷ್ಯ ನಾನು ಇನ್ನೊಂದು ಜೀವ ಕೊಡಿಬಾರ್ದು, ನಾನೇ ಅಲ್ಲಿದ್ದೀನಿ, ಈ ಕಡೆಯಿಂದ ನಾನು ಹೊಡೆದ್ರೂ ಅಲ್ಲಿ ಏಟಾಗುತ್ತೆ, ಆ ಕಡೆಯಿಂದ ನನ್ಗೆ ಹೊಡೆದ್ರೂ ಏಟಾಗುತ್ತೆ, ಆ ಭಾವ ಬರುತ್ತೆ. ಆ ತನ್ನತೆ ಏನಿದೆ, ತನ್ನನ್ನು ತಾನು ಯಾರು ಪ್ರೀತಿಸ್ತಾರೋ ಅವರೆಲ್ಲರನ್ನೂ ಪ್ರೀತಿಸ್ತಾರೆ, ಹೌದಲ್ವೇ? ಆ ಒಂದು ಭ್ರಾತೃತ್ವದ ಸ್ಥಿತಿ ಬರುತ್ತೆ, ಸಕಾರಾತ್ಮಕ ವಾತಾವರಣ ಬರುತ್ತೆ. ಹಾಗಾಗಿ ಇದಕ್ಕೆ ಚಿಕಿತ್ಸೆಗೆ ಎಲ್ಲೂ ಕೂಡ ಮದ್ದಿಲ್ಲ. ಒಂದು ಭಗವಂತನ ಸ್ಮರಣೆ, ಭಕ್ತಿ, ಧ್ಯಾನ, ಸಕಾರಾತ್ಮಕ ಆಚರಣೆ, ಈ ಯೋಗ ಮಾಡೋದ್ರಿಂದನೂ ಸಾಧ್ಯ ಇದೆ, ಮುದ್ರಾಭ್ಯಾಸಗಳನ್ನು ಮಾಡೋದ್ರಿಂದನೂ ಸಾಧ್ಯ ಇದೆ. ಇವುಗಳನ್ನ ನೀವು ಯಾವಾಗ ಮಾಡ್ತೀರ, ಆಗ ಸಕಾರಾತ್ಮಕ ಶಕ್ತಿಗಳು ನಿಮ್ಮ ಲೈಫಲ್ಲಿ ಟಂಗ್ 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 ಗಂಟೆ ಬರ್ಸ್ತಾರೆ, ಬೆಲ್. ಆಗ ಅವ್ರು ಹಿಂಗೆ ಮಗ, ಹಿಂಗೆ ಮಗ, ಹಿಂಗೆ ಮಗ ಅಂತ ಮಾರ್ಗದರ್ಶನ ಕೊಡ್ತಾರೆ. ಆಗಾಗ ನೀವು ನಿಮ್ಮಲ್ಲಿ ಏನೇನು ಬರುತ್ತೆ ಅದನ್ನೆಲ್ಲ ಲೀಸ್ಟ್ ಮಾಡಿ ಇಟ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಬಿಡ್ಬೋದು ಎಲ್ಲಾನು. ಯಾವಾಗ ಪ್ರತಿಯೊಬ್ಬರು ತನ್ನಲ್ಲಿ ತಾನು ವೈದ್ಯನಾಗಿ ತನಗೆ ತಾನು ಚಿಕಿತ್ಸೆಯನ್ನು ಮಾಡ್ಕೋತಾನೆ. ನಾನು ಹೇಳ್ತಾ ಇದ್ದೆ, ಆ ಮನುಷ್ಯ ಸ್ವಯಂ ತನ್ನಲ್ಲಿ ತಾನು ವೈದ್ಯನಾಗಿ ತನ್ನಲ್ಲಿರುವ ಅಗೋಚರ ಅಂಶಗಳನ್ನು ಹುಡುಕಿ ಅದ್ರ ಬಗ್ಗೆ ಪರಿಶೀಲನೆಯನ್ನು ಮಾಡಿ ನಂತರ ಅದಕ್ಕೆ ಚಿಕಿತ್ಸೆಯನ್ನು ನೀಡಿದರೆ, ಅಂದರೆ ಅದನ್ನು ಬಿಡ್ತಕ್ಕಂಥದ್ದು ಬಲು ಸರಳ. ಹೇಳೋದು ಸುಲಭ, ಆಚರಣೆ ಮಾಡೋದು ಕಷ್ಟ, ಮೊದಲಿಂದಾನೇ ಬಂದಿರುತ್ತೆ. ಅದಕ್ಕೆ ನಿಮ್ಮನ್ನೇ ನೀವು ಪ್ರಯೋಗಶಾಲೆಗೆ ಒಳಪಡಿಸ್ಕೋಬೇಕು. ಅದಕ್ಕೆ ಮನಸ್ಸಿರೋದಿಲ್ಲ, ಆದರೂ ಒಳಪಡಿಸ್ಕೋಬೇಕು. ಶಾಂತಿಗಾಗಿ, ಸಮಸ್ತ ಲೋಕದ ಕಲ್ಯಾಣಕ್ಕಾಗಿ, ಯುಗ ಪರಿವರ್ತನೆಗಾಗಿ, ಎಲ್ಲ ಜೀವ ಸಂಕುಲದ ಶಾಂತಿ ಜೀವನಕ್ಕಾಗಿ, ಸಕಾರಾತ್ಮಕತೆಗಾಗಿ ಜೀವಗಳು ತನ್ನನ್ನು ತಾನು ಪರಿವರ್ತನೆ ಮಾಡ್ಕೋಬೇಕು. ತನ್ನಲ್ಲಿ ತಾನು ಏನಿದೆ ಅದು ಹುಡುಕ್ಬೇಕು, ಯಾವ್ದು ಹಾನಿ ಮಾಡ್ತಾ ಇದೆ ನನಗೂ ಬೇರೆಯವ್ರಿಗೂ ಅದನ್ನು ಕೈ ಬಿಡಬೇಕು. ಯಾವುದನ್ನು ಹುಡುಕ್ಬೇಕು, ಅದನ್ನು ಯಾವ್ದು ಕೈ ಬಿಡ್ಲಿಕ್ಕೆ ಆಗೋದಿಲ್ಲ, ಅದನ್ನೇನು ಮಾಡ್ಬೇಕು, ನಷ್ಟ ಮಾಡಬೇಕು.
ಯಾವುದು ಶಕ್ತಿ ಸಾಮರ್ಥ್ಯ ಇಲ್ಲ ಅದನ್ನು ವೃದ್ಧಿಸ್ಕೋಬೇಕು ಸಕಾರಾತ್ಮಕತೆಯನ್ನು. ಅದಕ್ಕೆ ಪೂಜೆ ಕೈಂಕರ್ಯಗಳನ್ನು ಮಾಡಬೇಕು, ಜಪತಪಗಳನ್ನು ಮಾಡಬೇಕು, ಪ್ರಕೃತಿಯೊಂದಿಗೆ ಒಡನಾಟದಲ್ಲಿ ಇರಬೇಕು. ಆ ಜೀವ ಭಾವದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಜಲ, ನೆಲದಲ್ಲರಿಯುವ ಜಲ ಕೂಡ ನಗುತ್ತೆ ಸಕಾರಾತ್ಮಕವಾಗಿ, ಜುಳು ಜುಳು ಹರಿಯುತ್ತೆ, ಯಾರಿಗೂ ವಂಚನೆ ಮಾಡೋದಿಲ್ಲ. ಯಾರು ಬಾಟ್ಲು ತಗೊಂಡು ಬಾಟ್ಲಲ್ಲಿ ಪ್ಯಾಕ್ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡು ಕುಡಿಯೋ ಅಗತ್ಯ ಇಲ್ಲ, ಎಲ್ಲರಿಗೂ ಮುಕ್ತವಾಗಿರುತ್ತೆ. ಯಾರು ಕೂಡ ವಾಯುವನ್ನು ಶುದ್ಧ ಮಾಡ್ತಕ್ಕಂಥ ಅಗತ್ಯ ಇರೋದಿಲ್ಲ. ಆ ವಾಯು ಕೂಡ ಅಷ್ಟು ಸಕಾರಾತ್ಮಕವಾಗಿ ಎಲ್ಲರಿಗೂ ಪ್ರಾಪ್ತಿಯಾಗುತ್ತೆ. ದೂಷಿತ ವಾಹನಗಳಿರೋದಿಲ್ಲ, ದೂಷಿತ ಏನು ತ್ಯಾಜ್ಯ ಇತ್ಯಾದಿ ಅದೆಲ್ಲ ಇರೋದಿಲ್ಲ. ಏಕೆಂದರೆ ಸ್ವಯಂ ಯಾವ ಜೀವ ಆ ರೀತಿಯಾಗಿ ತನ್ನಲ್ಲಿ ತಾನು ಪರಿವರ್ತನೆಯನ್ನು ಹೊಂದುತ್ತೋ ಅಂಥ ಸಂದರ್ಭದಲ್ಲಿ ಉತ್ಪನ್ನ ಯಾವುದು ಹಾನಿಕಾರಕ ಉತ್ಪನ್ನ ಆಗುತ್ತೆ ಅದನ್ನು ಉತ್ಪನ್ನ ಆಗಲಿಕ್ಕೆ ಬಿಡೋದಿಲ್ಲ. ಯಾವುದು ತ್ಯಾಜ್ಯ ಅಂತ ನಾವು ಕರೀತೇವೆ, ಅದು ಯಾವ್ದು ಎಲ್ಲೇ ಆಗಿರ್ಬೋದು, ದೇಹದ ಮೂಲಕ ಆಗಿರ್ಬೋದು, ಹೊರಗಡೆ ಜಾಗದಲ್ಲಾಗಿರ್ಬೋದು, ಬೇರೆ ಯಾವುದ್ರಲ್ಲೇ ಆಗಿರ್ಬೋದು, ಅದಕ್ಕೆ ಅವಕಾಶನೇ ಕೊಡೋದಿಲ್ಲ. ಅಂತ ಎಲ್ಲ ಸಕಾರಾತ್ಮಕ ಪರಿವರ್ತನೆಗಳ ನಿರ್ಮಾಣ ಆಗುತ್ತೆ. ವಿಷಯಗಳ ಬದಲಾವಣೆಯಿಂದ, ಸಂಕಲ್ಪಗಳ ಬದಲಾವಣೆಯಿಂದ, ಮನುಷ್ಯ ಸ್ವಯಂ ತನ್ನಲ್ಲಿ ತಾನು ಚಿಕಿತ್ಸೆಯನ್ನು ಮಾಡಿಕೊಳ್ಳುವ ಮೂಲಕ, ಎಲ್ಲ ಮನುಷ್ಯರು ತನಗೆ ತಾನು ಚಿಕಿತ್ಸೆ ಮಾಡಿಕೊಂಡ್ರೆ ಯುಗ ಪರಿವರ್ತನೆ ಗ್ಯಾರಂಟಿ. ಇದು ಒಬ್ಬರಿಂದ ಸಾಧ್ಯ ಆಗೋದಿಲ್ಲ. ಪ್ರತಿಯೊಂದು ಮನುಷ್ಯ ವರ್ಗ ಪ್ರತಿಯೊಂದು ಕೂಡ ತನ್ನನ್ನು ತಾನು ಪರಿವರ್ತನೆಯನ್ನು ಮಾಡಿಕೊಂಡು ಯುಗ ಪರಿವರ್ತನೆ ಸಾಕಾರ ಮಾಡ್ಬೇಕು. ನಿಮಗೆ ನೆನಪಿರಲಿ, ಇದೆಲ್ಲ ಕ್ರಿಯೇಟ್ ಮಾಡಿರೋರು ನೀವೇ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಸರ್ಕಾರ. ಹಾಗೆ ಈ ಯುಗ ಜನ ಎಲ್ಲ ಇಲ್ಲೆಲ್ಲ ಏನಿದ್ದೇವೆ ಅವು ನಾವು ಹಿಂದೆಲ್ಲ ಇದ್ದು ಕ್ರಿಯೇಟ್ ಮಾಡಿದ್ದೇವೆ, ನಮ್ಮಿಂದ ನಮಗಾಗಿ, ಈಗ ಇಲ್ಲಿರೋದೇನು ನಮಗೋಸ್ಕರ. ಅದರಿಂದಾಗಿ ಇದನ್ನು ಪರಿವರ್ತನೆ ಮಾಡ್ತಕ್ಕಂಥದ್ದು ನಿಮ್ಮ ನಿಮ್ಮ ವೈಯಕ್ತಿಕ ಜವಾಬ್ದಾರಿ. ಅದರಿಂದಾನೇ ಸಕಾರಾತ್ಮಕ ಯುಗ ಪರಿವರ್ತನೆ ಸಾಧ್ಯ. ಇಲ್ಲೇನು ಯಾವಾಗಲೂ ಶಾಶ್ವತ ಇಲ್ಲಿರೋದಿಲ್ಲ, ಇರೋವರೆಗೆ ಚೆನ್ನಾಗಿರ್ಬೇಕಲ್ವಾ, ಅದಕ್ಕೊಂದು 100 ವರ್ಷ ಚೆನ್ನಾಗಿ ಬದುಕಬೇಕಲ್ವಾ. ಅದಕ್ಕೋಸ್ಕರ ಸಕಾರಾತ್ಮಕ ಪರಿವರ್ತನೆ ಮಾಡಲಿಕ್ಕೆ ಎಲ್ಲರೂ ಕೂಡ ಮುಂದಾಗಿ ತನ್ನನ್ನು ತಾನು ಪರಿಶೀಲನೆ ಮಾಡ್ಕೊಂಡು ಪರಿವರ್ತನೆ ಕೂಡ ಮಾಡ್ಕೊಳ್ಳಿ. ಸಕಾರಾತ್ಮಕತೆ ಸಂಪೂರ್ಣ ಬೆಳೆಸಿ, ತಮ್ಮಲ್ಲಿ ತಾವು ಸಂಪೂರ್ಣ ಬೆಳೆಸಿ. ಆಗ ಮಾತ್ರ ಶಾಂತಿಯುತ ಜೀವನ, ಆನಂದಪೂರ್ಣಕವಾದಂತಹ ಜೀವನ, ಮನುಷ್ಯ ರೋಗ ರುಜಿನಗಳಿಂದ ಮುಕ್ತವಾಗಿ, ಮಾನಸಿಕ ಸಮಸ್ಯೆಗಳಿಂದ ಮುಕ್ತವಾಗಿ, ಅಶುದ್ಧ ವಾತಾವರಣದಿಂದ ಮುಕ್ತವಾಗಿ, ಜೀವ ಆನಂದಪೂರ್ಣಕವಾಗಿ ಭೂಮಿ ಮೇಲೆ ಜೀವನ ಹೇಗಿರುತ್ತೆ ಅಂತ ಬದುಕೊಂಡು ಇಲ್ಲಿಂದ ಮುಕ್ತಾಯ ಮಾಡಿಕೊಂಡು ಆಧ್ಯಾತ್ಮಿಕ ಕಾರ್ಯಗಳನ್ನು, ಭಗವಂತನ ನಾಮ ಸ್ಮರಣೆ, ಕೀರ್ತನೆ, ಪೂಜೆ, ಕೈಂಕರ್ಯ, ಜಪ, ತಪ, ಧ್ಯಾನ ಮಾಡಿಕೊಂಡು ಇಲ್ಲಿಂದ ಮುಂದಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಯಾವುದೇ ಕಷ್ಟಗಳಿಲ್ಲದೆ, ಯಾವುದೇ ಭಯ ಇಲ್ಲದೆ, ಮುಂದೆ ಸಾಗಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಅವಶ್ಯವಾಗಿ ಪ್ರತಿಯೊಬ್ಬರು ಪ್ರಯತ್ನವನ್ನು ಮಾಡಿ, ದುರ್ಗುಣಗಳನ್ನು ತ್ಯಜಿಸಿ ಸದ್ಗುಣಗಳನ್ನು ಬೆಳೆಸಿ ಧಾರ್ಮಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರವಾದಗಳಲ್ಲಿ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದವರಿಗೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತಿ ಪ್ರತ್ಯೇಕ ಫೋನ್ ನಂಬರ್ 6364204078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಇತ್ಯಾದಿ ವಿಷಯಗಳ ಸಮಸ್ಯೆಗಳು ನಿಮ್ಗೆ ಏನಿರ್ತಂತ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಪರಿಶೀಲನೆ ಕೂಡ ಹಸ್ತ ಸಾಮುದ್ರಿಕ, ಜ್ಯೋತಿಷಾಸ್ತ್ರ ಇದೆಲ್ಲ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಕೋಬೋದು. ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಇದೆ, ಅಲ್ಲಿ ವೀಕ್ಷಿಸಿ. ಹಾಗೆ ಆಧ್ಯಾತ್ಮಿಕ ಇನ್ನಷ್ಟು ವಿಡಿಯೋಗಳು, ಮುದ್ರೆಗಳಿಗೆ, ಮಂತ್ರಗಳಿಗೆ ಸಂಬಂಧಪಟ್ಟಂತೆ ವಿಜಯದುರ್ಗಾ ಅಪರಾಜಿತ ಚಾನಲ್ ಕೂಡ ಇದೆ, ವೀಕ್ಷಿಸಿ. ಈ ಮೂರು ಚಾನಲ್ಗಳನ್ನ ಲೈಕ್ ಮಾಡಿ, ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ವೀಡಿಯೋಗಳನ್ನ ಬೇರೆಯವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಕಮೆಂಟ್ ನಿಮ್ಮ ಅಭಿಪ್ರಾಯಗಳಲ್ಲಿ ಕಮೆಂಟಲ್ಲಿ ಹಾಕಿ ನಿಮ್ಮ ಅಭಿಪ್ರಾಯಗಳನ್ನು. ನಿಮ್ಗೆ ಯಾವುದಾದ್ರು ತೊಂದರೆಗಳು, ಸಮಸ್ಯೆಗಳು, ಬಾಧೆಗಳಿದ್ದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಅದಕ್ಕೆ ಸಂಬಂಧಪಟ್ಟಂಥ ವೀಡಿಯೋ ಕೂಡ ಮಾಡ್ತೇನೆ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಆಗ ನೋಟಿಫಿಕೇಶನ್ ಸಿಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತಕ್ಷಣದಲ್ಲಿ ವಿಡಿಯೋ ವೀಕ್ಷಿಸಬಹುದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.